ನಮಸ್ತೆ ಫ್ರೆಂಡ್ಸ್, ಈ ದಿನ ಬಂದು ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ರೋಸ್ಟೆಡ್ ಶಾವಿಗೆ ಈಗ ಎಲ್ಲ ಶಾಪುಗಳಲ್ಲಿ ಸಿಗುತ್ತೆ. ನಾನು ಈ ದಿನ ತೊಗೊಂಬಂದಿದ್ದೀನಿ, ತೊಗೊಂಬಂದು ಮಾಡ್ತಾಯಿದ್ದೀನಿ. ತುಂಬಾ ಸುಲಭ, ಟೇಸ್ಟ್ ಅಂತೂ ತುಂಬಾ ರುಚಿಯಾಗಿರುತ್ತೆ. ಈಗ ಮಾಡೋದಕ್ಕೆ ಏನೇನು ಬೇಕು ನೋಡೋಣ. ಅರ್ಧ ಕಪ್ಪು ಶಾವಿಗೆ ತೊಗೊಂಡಿದ್ದೀನಿ, ಕಾಲು ಕಪ್ಪು ಸಕ್ಕರೆ, ಗೋಡಂಬಿ ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ 3 ಕಪ್ಪಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಹಾಲಿನಲ್ಲೇ ಮಾಡ್ತಾಯಿದ್ದೀನಿ, ಇದಕ್ಕೆ ಯಾವುದೇ ರೀತಿ ನೀರು ಆ್ಯಡ್ ಮಾಡ್ತಾಯಿಲ್ಲ. ಹಾಲಿನಲ್ಲಿ ಮಾಡೋದ್ರಿಂದ ನಾವು ಕವ ಆಗಿರ್ಬೋದು, ಮಿಲ್ಕ್ ಮೇಡ್ ಯಾವುದೇ ಥರ ಆ್ಯಡ್ ಮಾಡೋದೇನು ಬೇಕಿಲ್ಲ. ಬರೀ ಇಷ್ಟು ಹಾಲಿನಲ್ಲೇ ಮಾಡ್ಕೊಂಡ್ರೆ ತುಂಬಾ ರುಚಿಯಾಗಿ ಆಗುತ್ತೆ ಶಾವಿಗೆ ಪಾಯಸ. ಈಗ ಒಂದು 5 ನಿಮಿಷ ಇದೇ ರೀತಿ ಕುದಿಸ್ಕೊಳ್ಳೋಣ. ಹಾಲು ಸ್ವಲ್ಪ ಗಟ್ಟಿಯಾಗಿ ಆಗುತ್ತೆ. ಒಂದು 5 ನಿಮಿಷ ಕುದಿಸಿದ ನಂತರ ಈಗ ಶಾವಿಗೆನ ಹಾಕ್ಕೊಳ್ಳೋಣ. ರೋಸ್ಟೆಡ್ ಶಾವಿಗೆ ನಾನು ತೊಗೊಂಬಂದಿರೋದೇ ರೋಸ್ಟೆಡ್ ಶಾವಿಗೆ ಆಗಿರೋದ್ರಿಂದ ಇದು ನಾನೇನು ಯಾವುದೇ ಥರ ಹುರ್ಕೊಂಡಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗೀಗ ಮೆತ್ತಗಾಗೋವರೆಗೆ ಬೇಯಿಸ್ಕೊಳ್ಳೋಣ.
ಚೆನ್ನಾಗೀಗ ಶಾವಿಗೆ ಬೆಂದ ನಂತರ ನಾವು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳೋಣ. ಸಕ್ಕರೆ ನಾನು ಒಂದು ಅರ್ಧ ಕಪ್ಪು ಶಾವಿಗೆಗೆ ಕಾಲು ಕಪ್ಪಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕಂತಂದರೆ ಒಂದು ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಬೋದು. ಈಗ ಶಾವಿಗೆ ಚೆನ್ನಾಗೀಗ ಮೆತ್ತಗಾಗಿದೆ, ಬೆಂದಿದೆ ಚೆನ್ನಾಗಿ. ಈಗ ಸಕ್ಕರೆ ಹಾಕ್ಕೊಳ್ಳೋಣ. ಸಕ್ಕರೆ ಹಾಕಿದ ಮ್ಯಾಗ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು 5 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಚೆನ್ನಾಗಿ ಕುದಿಸಿದ ನಂತರ ಒಂದು 2 ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಇಟ್ಕೊಳ್ಳೋಣ. ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ಈಗ ನೀವು ನೋಡಿದ್ರಲ್ಲ, ಒಂದು 10 ನಿಮಿಷ ಆಗಿದೆ ನನಗೆ ಈ ಒಂದು ಶಾವಿಗೆ ಪಾಯಸ ಮಾಡೋದಕ್ಕೆ. ತುಂಬಾ ಸುಲಭ. ಈಗಿನ ಒಂದು ಮಕ್ಕಳು ಇರ್ತಾರಲ್ಲ, ಈಗ ಹಾಸ್ಟೆಲ್ನಲ್ಲಿ ಇರೋ ಮಕ್ಕಳಾಗಿರ್ಬೋದು ಅಥವಾ ಪೇಯಿಂಗ್ ಗೆಸ್ಟ್ನಲ್ಲಿರೋ ಮಕ್ಕಳು ಕೂಡ ಈ ಒಂದು ಶಾವಿಗೆ ಪಾಯಸ ಮಾಡ್ಕೊಳ್ಬೋದು. ಈಗ ಗೋಡಂಬಿ, ದ್ರಾಕ್ಷಿ, ನಿಮಗೆ ಬಾದಾಮಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಬೋದು. ಸುಲಭ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಹಾಲಿರೋದ್ರಿಂದ ಈ ಒಂದು ಮಕ್ಕಳಿಗೆ, ಈ ಓದುವಂಥ ಸ್ಟೂಡೆಂಟ್ ಅಂತೀವಲ್ಲ, ಓದುವಂಥ ಮಕ್ಕಳಿಗೆ ಕೂಡ ಒಳ್ಳೇದಂತಲೇ ಹೇಳ್ಬೋದು ತಿನ್ನೋದ್ರಿಂದ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂದು ನಾನು ತೋರಿಸಿದ್ದೇನೆ. ಹಾಗೆ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ರೆಸಿಪಿ ಹೇಗಿದೆ ಎಂದು ಕಮೆಂಟ್ಸ್ ಮಾಡಿ. Thank you.